ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Two Spoon channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂತಹ ಐಟಮ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಯಾವ ಐಟಮಪ್ಪ ಅಂತಂದರೆ ಕಾರ್ಚಿಕಾಯಿ ಪಲ್ಯ. ಈ ಕಾರ್ಚಿಕಾಯಿ ಬಂದ್ಬಿಟ್ಟು ಒಂದು ವರ್ಷಕ್ಕೊಮ್ಮೆ ಮಳೆಗಾಲದಲ್ಲಿ ಮಾತ್ರ ಸಿಗುತ್ತೆ. ಆಗ ನಾವು ಹುಡುಕೊಂಡು ಹೋದ್ರೂ ಈ ಕಾರ್ಚಿಕಾಯಿ ಸಿಗಲ್ಲ. ಹಳ್ಳಿಗಳಲ್ಲೆಲ್ಲ ಹೊಲದಲ್ಲಿ ಸಿಗುತ್ತೆ, ತುಂಬಾ ರೇರ್ ಸಿಗೋದು. ನೋಡಿ, ಸಿಕ್ಕಾಗ ಮಾತ್ರ ಬಿಡೋಕ್ಕೆ ಹೋಗಬೇಡಿ ಈ ಕಾರ್ಚಿಕಾಯಿನ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಕಾರ್ಚಿಕಾಯಿನ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಬೆಳ್ಳುಳ್ಳಿ ಸಿಪ್ಪೆನ ತೆಗೆದಿಟ್ಕೊಂಡಿದ್ದೀನಿ. ಈಗ ಯಾವ ರೀತಿಯಾಗಿ ಹುರ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಹಂಚಂತೂ ಬಿಸಿ ಆಗಿದೆ. ತೊಳೆದಿಟ್ಕೊಂಡಿರೋ ಕಾರ್ಚಿಕಾಯಿ ಎಲ್ಲನೂ ಹಂಚು ಒಳಗಡೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ, ಸ್ವಲ್ಪ ಮಗ್ಗೋಗೋವರೆಗೂ ಹುರ್ಕೋಬೇಕು. ನಾವು ಯಾವ ರೀತಿಯಾಗಿ ಹುರ್ಕೋಬೇಕಂತಂದರೆ, ಈಗ ಕಾರ್ಚಿಕಾಯಿ ಹಸಿರಾಗಿದೆ ಅಲ್ವಾ, ಸ್ವಲ್ಪ ಕಪ್ಪಗಾಗೋವರೆಗೂ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ತುಂಬಾ ಟೇಸ್ಟ್ ಬರುತ್ತೆ ಆ ರೀತಿಯಾಗಿ ಹುರ್ಕೊಂಡ್ರೆ. ನೋಡಿ, ನಾನು ಯಾವ ರೀತಿಯಾಗಿ ಹುರ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನೀಗ ಕುಸುಬೆ ಎಣ್ಣೆನ ಹಾಕೋತಾ ಇದ್ದೀನಿ. ಕುಸುಬೆ ಎಣ್ಣೆ ಯಾಕೆ ಹಾಕೋತಾ ಇದ್ದೀನಪ್ಪ ಅಂದರೆ, ಇದು ಅಡುಗೆಗೆ ತುಂಬಾ ಒಳ್ಳೆ ರುಚಿ ಕೊಡುತ್ತೆ. ಹಾಗೆ ಈ ಕುಸುಬೆ ಎಣ್ಣೆ ಅಡುಗೆಗೆ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಬನ್ನಿ, ಈಗ ನಾನು ಕಾರ್ಚಿಕಾಯಿ ಹುರ್ಕೊಂಡಿದ್ನಲ್ಲ, ಅದರಲ್ಲೀಗ ಎಣ್ಣೆನ ಹಾಕ್ಕೊಂಡು ಮತ್ತು ಚೆನ್ನಾಗಿ ಒಂದ್ಸರಿ ಎಣ್ಣೆಲಿನೇ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ನೀವು. ನೋಡಿ, ಕೇವಲ 5 ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ಈ ಕಾರ್ಚಿಕಾಯಿ ರೆಸಿಪಿನ ಮಳೆಗಾಲ ಹೋಗೋದ್ರಲ್ಲಿ ಒಂದು 3-4 ಟೈಮ್ ಆದರೂ ತಿನ್ನಬೇಕು. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಶುಗರ್ ಇರುತ್ತಲ್ಲ, ಅವ್ರಿಗೂ ಕೂಡ ಈ ರೀತಿಯ ಕಾರ್ಚಿಕಾಯಿ ಮಾಡಿಕೊಟ್ರೆ ಶುಗರ್ ಸ್ವಲ್ಪ ಕಂಟ್ರೋಲಲ್ಲಿ ಬರುತ್ತೆ. ಬನ್ನಿ, ಈಗ ನಾನು ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಪ್ಲೇಟಲ್ಲಿ ಹುರಿದಿರೋ ಕಾರ್ಚಿಕಾಯಿನ ಹಾಕೋತಾ ಇದ್ದೀನಿ. ಕಾರ್ಚಿಕಾಯಿ ಅಂತೂ ಪ್ಲೇಟಲ್ಲಿ ತಕ್ಕೊಂಡೆ. ಈಗ ಅದೇ ಹಂಚು ಒಳಗಡೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಗ್ಗರಣೆನ ಹಾಕ್ಕೋಬೇಕು. ಯಾಕೆಂದರೆ ಮೊದಲಿಗೆ ನಾವು ಕಾರ್ಚಿಕಾಯಿನ ಫಸ್ಟಿಗೆ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು, ಆ ನಂತರ ಒಗ್ಗರಣೆ ಕೊಡಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಸಾಸಿವೆ, ಜೀರಿಗೆ, ಒಗ್ಗರಣೆಗೆ ಏನೇನು ಬೇಕು ಕರಿಬೇವು ಅದನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚಟ್ಪಟ್ ಅಂತ ಸಿಡಿಯೋವರೆಗೂ ಬಿಟ್ಟು ಆನಂತರ ಸ್ವಲ್ಪ ಕರಿಬೇವು ಹಾಕ್ಕೋಬೇಕು. ಕರಿಬೇವು ಹಾಕೊಂಡ ನಂತರ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ ನಾನು, ಅದನ್ನು ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಬೆಳ್ಳುಳ್ಳಿ ಇಷ್ಟ ಇಲ್ಲ ಅಂತ ಆದರೆ ಈರುಳ್ಳಿ ಕೂಡ ಹಾಕ್ಕೋಬೋದು. ನನಗೆ ಯಾಕಂದರೆ ಈ ಬೆಳ್ಳುಳ್ಳಿ ಹಾಕೋದ್ರಿಂದ ಸ್ಮೆಲ್ಲು ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ರೊಟ್ಟಿಲಿ. ಈಗ ಬೆಳ್ಳುಳ್ಳಿ ಕೆಂಪಗಾಗೋವರೆಗೂ ಎಣ್ಣೆಲಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಈಗ ಹುರಿದಿಟ್ಕೊಂಡಿರೋ ಕಾರ್ಚಿಕಾಯಿನ ಹಾಕೋತಾ ಇದ್ದೀನಿ. ಈಗ ನಾನು ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕೋತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ ಬೇಕಿದ್ದರೆ. ಇದು ಗುಂಟೂರು ಮೆಣಸಿನ್ಕಾಯಿ ಖಾರ ಎಲ್ಲ ಸ್ವಲ್ಪ ನೋಡ್ಕೊಂಡು ಹಾಕೋತಾ ಇದ್ದೀನಿ ನಾನು.
ಈಗ ಇದಕ್ಕೆ ಒಂದು ಚಿಟಿಕೆ ಅರಿಶಿಣ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡೋಣ. ನೋಡಿ, ತುಂಬಾ ಸಿಂಪಲ್ಲಾಗಿ ಯಾವುದೇ ಐಟಮ್ ಇಲ್ಲದೆ ಕೇವಲ 5 ನಿಮಿಷದಲ್ಲಿ ವರ್ಷಕ್ಕೊಮ್ಮೆ ಸಿಗುವಂತಹ ಈ ಕಾರ್ಚಿಕಾಯಿ ಪಲ್ಯ ರೆಸಿಪಿನ ಹೆಂಗೆ ಮಾಡಿದ್ದೀನಿ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವೇನು ನನ್ನ ಚಾನಲ್ಗೆ subscribe ಆಗಿಲ್ಲ ಅಂದರೆ ಬೇಗ subscribe ಮಾಡ್ಕೊಳ್ಳಿ. ಬನ್ನಿ, ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ಕಾರ್ಚಿಕಾಯಿ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಅವ್ರಿಗೂ ಈ ರೀತಿಯಾಗಿ ಮಾಡೋಕ್ಕೆ ಹೇಳಿ. ತುಂಬ ಅಂದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಕೇವಲ 5 ನಿಮಿಷ ಸಾಕು, ಯಾವುದೇ ಐಟಮ್ ಬೇಕಾಗಿಲ್ಲ. ಕೇವಲ ಮನೇಲಿರೋ ಐಟಮ್ನ ಬಳಸಿ ಈ ರೀತಿಯಾಗಿ ಮಾಡಿದ್ದೀನಿ ನಾನು. ಬನ್ನಿ ನೋಡಿ, ಕಾರ್ಚಿಕಾಯಿ ಪಲ್ಯ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಮಳೆ ಬರುವಾಗ ಈ ರೀತಿಯಾಗಿ ಏನಾದರೂ ಬಿಸಿ ಕಾರ್ಚಿಕಾಯಿ ಪಲ್ಯ ಮಾಡಿಕೊಂಡು ಬಿಸಿ ರೊಟ್ಟಿ ಜೊತೆಗೆ ಏನಾದರೂ ತಿಂದು ಬಂದರೆ ತುಂಬ ಅಂದರೆ ತುಂಬಾ ಸಖತ್ತಾಗಿರುತ್ತೆ. ನನಗೆ ಈ ಕಾರ್ಚಿಕಾಯಿ ಅಂದರೆ ತುಂಬ ಇಷ್ಟ. ವಾರದಲ್ಲಿ 3 ದಿನ ಆದ್ರೂ ಕಾರ್ಚಿಕಾಯಿ ತಂದು ಈ ರೀತಿಯಾಗಿ ಫ್ರೈ ಮಾಡಿಕೊಂಡು ಬಿಸಿ ಬಿಸಿ ರೊಟ್ಟಿ ಜೊತೆಗೆ ತಿಂದುಬಿಡ್ತೀನಿ ನಾನು. ನೋಡಿ, ನೀವು ಕೂಡ ಮಾರ್ಕೆಟಿಂದ ಕಾರ್ಚಿಕಾಯಿ ತಂದರೆ ಇದೇ ರೀತಿಯಾಗಿ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ ಮನೇಲಿರೋರು. ನಿಮಗೇನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿದೆ, ಸ್ಮೆಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿದರೆ ಬಾಯಲ್ಲಿ ನೀರು ಬರೋದಂತೂ ಪಕ್ಕ. ಈ ವಿಡಿಯೋ ನೋಡಿದ ನಂತರ subscribe ಮಾಡೋದನ್ನ ಮಾತ್ರ ಮರಿಬೇಡಿ. Thanks for watching.